Vijayanagar ಜಿಲ್ಲೆ ಕೊಟ್ಟೂರು ಪಟ್ಟಣದ ಆರಾಧ್ಯ ದೇವರಾದ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ರಥೋತ್ಸವ ದಿನಾಂಕ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಯಲಿರುವ ಮಹಾರಥೋತ್ಸವಕ್ಕೆ ಆಗಮಿಸುವ ಸಮಸ್ತ ನಾಡಿನ ಜನತೆ ಹಾಗೂ ಪಾದಯಾತ್ರೆ ಮುಖಾಂತರ ಬರುವಂತಹ ಭಕ್ತಾದಿಗಳಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾದ ಎನ್ ಭರಮಣ್ಣ ಕೋಡಿಹಳ್ಳಿ ಅವರು ಸುದ್ದಿ ನೈನ್ ಟಿವಿ ಚಾನೆಲ್ ಜೊತೆ ಮಾತನಾಡಿ ಭಕ್ತಾದಿಗಳಿಗೆ ಶುಭಾಶಯ ಕೋರಿದರು. ವರದಿ ಚಿಗಟೇರಿ ಜಯಪ್ಪ ಕೋಟೂರು.
ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಎನ್ ಭರಮಣ್ಣ ಅಂತ ಹೇಳಿ ಮಾತಾಡೋದು. vijayanagar ಜಿಲ್ಲಾ ಕೊಟ್ಟೂರು. ಈಗ ನಮ್ಮ ಕೊಟ್ಟೂರೇಶ್ವರಿಗೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಬೇರೆ ಬೇರೆ ಜಿಲ್ಲೆಯಿಂದ, ಬೇರೆ ಬೇರೆ ತಾಲೂಕಿನಿಂದ ನಮ್ಮ ಕೊಟ್ಟೂರೇಶ್ವರಿಗೆ ಭಕ್ತಾದಿಗಳು ಪಾದಯಾತ್ರೆ ಮೂಲಕ ಸುಮಾರು ಐವತ್ತು ಅರುವತ್ತು ವರ್ಷದ ವಯಸ್ಸಿನ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಪಾದಯಾತ್ರೆಯಲ್ಲಿ ಬರ್ತಾ ಇದ್ದಾರೆ ಭಗವಂತಗೆ. ಆ ಭಗವಂತನ ಪವಾಡ ಏನಪ್ಪ ಅಂದರೆ, ಎರಡು ಸಾವಿರದ ಹದಿನೇಳರಲ್ಲಿ ತೇರು ಮುರ್ಕಂದು ಬಿದ್ದಿರ್ತದೆ. ಆದರೆ ಕಾರಣ ಆ ತೇರು ಮುರ್ಕಂದು ಬಿದ್ದಂಥ ಸಮಯದಲ್ಲಿ ಅದು ಕಾ ಘಟನೆ ನಡಿಬೇಕಾಯ್ತು. ಆದರೆ ಆ ಭಗವಂತ ಯಾರಿಗೆ ಒಂದು ಹಸುಪಿಳ್ಳಿ ಏನು ಅನಾಹುತ ಆಗದಂಗ ಕಾಪ ಕೊಟ್ರೇಶ್ವರ. ಆ ಭಗವಂತನ ಲೀಲೆ ಎಷ್ಟು ಹೇಳಿದ್ರು ತೀರ್ದು. ಆ ಕಾರಣದಿಂದ ನಾಡೇ ನಗರದಿಂದ ಸುಮಾರು ದೂರದಿಂದ ಬೇರೆ ಬೇರೆ ಜಿಲ್ಲೆ, ಬೇರೆ ಬೇರೆ ತಾಲೂಕಿನಿಂದ ಭಕ್ತಾದಿಗಳು ಪಾದಯಾತ್ರೆಯಲ್ಲಿ ನಡ್ಕೊಂಡ್ ಬರ್ತಾ ಇದ್ದಾರೆ. ಆ ಪಾದಯಾತ್ರೆಗೆ ಬರ್ತಕ್ಕಂತೆ ಎಲ್ಲ ಭಕ್ತಾದಿಗಳಿಗೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಾವು ಅವರಿಗೆಲ್ಲ ಭಗವಂತನ ಲೀಲೆಯಲ್ಲಿ ಅವರಿಗೆ ನಾವು ಶುಭವನ್ನು ಕೋರಬೇಕಾಗಿದೆ. ಯಾಕೆ ಕೋರಬೇಕಪ್ಪ ಅಂದರೆ, ತಿಂಗಳು ಮಾರ್ಚ್ ತಿಂಗಳಲ್ಲಿ ನಾಲ್ ನಾಲ್ಕನೇ ತಾರೀಕು ತೇರು, ಭಗವಂತನ ತೇರು ಕೊಟ್ರೇಶ್ವರಂದು ನಡೀತಾ ಇದೆ. ಸುಮಾರು ನಾಲ್ಕು ಐದು ಗಂಟೆ ಸುಮಾರದಲ್ಲಿ. ಆ ಸುಮಾರದಲ್ಲಿ ಈಗ ಸುಮಾರು ಭಕ್ತರು ಭಕ್ತಾದಿಗಳು ಈಗಲೇ ಪಾದಯಾತ್ರೆ ಮೂಲಕ ದೂರ ದೂರದಿಂದ ಬರ್ತ ಬರ್ತಕ್ಕಂಥ ಭಕ್ತಾದಿಗಳು ಅಲ್ಲೇ ಪಾದಯಾತ್ರೆ ಶುರು ಮಾಡಿರುತ್ತಾರೆ. ಆದರೆ ಪಾದಯಾತ್ರೆಗೆ ಬರ್ತಕ್ಕಂಥ ಜನಗಳಿಗೆ ಅಲ್ಲೇ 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 ಬರ್ತಕ್ಕಂಥ ಭಕ್ತಾದಿಗಳಿಗೆ ಕೊಡೋ ದಾನಿಗಳು ಇವತ್ತು ದಾನಿಗಳು ಪಾದಯಾತ್ರೆಗೆ ಬರ್ತಕ್ಕಂಥ ದಾನಿಗಳಿಗೆ ಇವತ್ತು ದಾನಿಗಳು ಎಷ್ಟು ಸಹಕಾರ ಮಾಡ್ತಾರಪ್ಪ ಅಂದರೆ ಭಕ್ತಾದಿಗಳಿಗೆ ಎಳೆನೀರು ಇರ್ಬೋದು, ಪಾಯಸ ಇರ್ಬೋದು, ಏನೇ ಇವತ್ತು ಪ್ರತಿಯೊಬ್ಬ ಭಕ್ತ ಪಾದಯಾತ್ರೆಗೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಬಹಳ ಸಹಕಾರ ಮಾಡ್ತಾ ಇದ್ದಾರೆ. ನಮ್ಮ ಕೊಟ್ಟೂರು ತಾಲೂಕಿನಲ್ಲಿ ರೈತರು ಇರ್ಬೋದು, ವರ್ತಕರು ಇರ್ಬೋದು, ಯಾರೇ ಇರ್ಬೋದು, ಆದರೆ ಬರೋ ಭಕ್ತಾದಿಗಳಿಗೆ ಬಹಳ ಸಹಕಾರವನ್ನು ಕೊಟ್ಟು ಇವತ್ತು ಪ್ರಸಾದ ಇರ್ಬೋದು, ಸರ್ಬತ್ತು ಇರ್ಬೋದು, ಎಳ್ನೀರು ಇರ್ಬೋದು, ಪ್ರತಿಯೊಂದು ಒಬ್ಬೊಬ್ಬರು ಒಂದು ಐಟಮ್ ಮಾಡಿ ಇವತ್ತು ಪಾದಯಾತ್ರೆಗೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಬಹಳ ಸಹಕಾರ ಮಾಡ್ತಾರೆ. ಆ ಕಾರಣದಿಂದ ಈ ವಾ ನಮ್ಮ ಕೊಟ್ಟೂರೇಶ್ವರ ಜಾತ್ರೆಯಲ್ಲಿ ಬರ್ತಕ್ಕಂಥ ಭಕ್ತಾದಿಗೆ ನಮ್ಮ ಕೊಟ್ಟೂರೇಶ್ವರ ಈ ವರ್ಷನೂ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಸಕಲ ಸಂಪತ್ತು, ಮಳೆ ಬೆಳೆ ಸಂಪತ್ತು ಆಗಬೇಕು, ಭಕ್ತಾದಿಗಳಿಗೆ ಸಕಲ ಸೌಕರ್ಯ ಕೊಡಬೇಕು, ಮಳೆ ಬೆಳೆ ಚೆನ್ನಾಗಾಗಬೇಕು, ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಬೇಕು ಕೊಟ್ರೇಶ್ವರ ಅಂತ ಹೇಳಿ ನಾನು ಈ ಮೂಲಕ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.
Audio Jungle.